ಅದೇ ಏನೋ ಕೃಷ್ಣಮೂರ್ತಿ ಅವ್ರದ್ದು ಇವಾಗ ಕೇಳಿದ್ರು. ಕೃಷ್ಣಣ್ಣವರು ನಮ್ಮ ನಾಯಕರೇ. ನಾವು ಎಲ್ಲ ನಮ್ಮೆಲ್ಲ ಮುಖಂಡರು ನಮ್ಮ ಎರಡನೇ MLA Manjanna ಬಿಟ್ಟರೆ ನೆಕ್ಸ್ಟ್ ನಿರ್ಧಾರ ತಗೋಬೋದು ಅಂತ ನಾವು ಹೇಳಿದಲ್ಲ, ಮಂಜಣ್ಣನೇ ಹೇಳಿದ್ದು. ನನ್ನನ್ನು ಬಿಟ್ಟರೆ ಕೃಷ್ಣಣ್ಣ ಮಾಗಡಿ ತಾಲೂಕಲ್ಲಿ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು, ವೈಯಕ್ತಿಕವಾಗಿ ರಾಜಕೀಯವಾಗಿ. ಆ ಮಟ್ಟಕ್ಕೆ ಇಕ್ಕೊಂಡಿದ್ದು ಅಲ್ವಾ? ಅವ್ರಿಗೆ ಏನು ಬೇಕೋ ಗೆದ್ದಿ ಗೆದ್ದಿ ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ಮನೇಲಿ ಅಕ್ಕ ಲಕ್ಷ್ಮೀ ಅಕ್ಕ ಗಲಾಟೆ ಮಾಡಿ ಏನು ಗೊತ್ತಾ, ತಾವರೆಕೆರೆ ಇದೇ ಅದೇನು ಹೇಳಿದ್ರೆ ನೆನ್ನೆ ಮಂಜಣ್ಣ ದುಡ್ಡುಗೋಸ್ಕರ ದುಡ್ಡು ಬರೋದಿದ್ರೆ ನೋಡ್ತಾರೆ, ಹೋಗೋದಿದ್ರೆ ಮಂಜಣ್ಣ ಜೀವನದಲ್ಲಿ ದುಡ್ಡು ನೋಡೇ ಇಲ್ಲ. ಅವ್ರು ನೋಡ್ರೆ ದುಡ್ಡು, ಅವ್ರು ಮಾಡಿರೋಷ್ಟು ವ್ಯವಹಾರ ಅದು ನೆಕ್ಸ್ಟ್, ಅದು ವೈಯಕ್ತಿಕ. ಅದು ಅವ್ರು ಕಳೆದಿರೋಷ್ಟು ರಾಜಕೀಯಕ್ಕೆ ಬಂದು ಕಳೆದಿರೋಷ್ಟು ಅದು ನೆಕ್ಸ್ಟ್ ಲೆವೆಲು. ಈ ದುಡ್ಡು ಬರೋದು ನೋಡ್ತಾರೆ, ಹೋಗೋದು ಅದು ತಪ್ಪು. ಅದು ನಿಮ್ಮ ಸೀನಿಯರಿಟಿಗೆ ಈ ಮಾತನಾಡೋದು ಶೋಭೆ ಅಲ್ಲ. ನಿಮ್ಮ ಬಾಯಲ್ಲಿ ಇವೆಲ್ಲ ಬರಬಾರ್ದು. ಇದೇ ತಾವರೆಕೆರೆ ಕಡೆಯವರು ಯಾವ ಯಾವ ಲೀಡರ್ಗಳು ನಮ್ಮೆಲ್ಲ ಮುಖಂಡರು ಗೊತ್ತು. ಇದೇ BMRD ಚೇರ್ಮನ್ಗೆ ಮಂಜಣ್ಣನಿಗೆ ಏನು ಕೊಡ್ತೀನಿ ಏನು ಬಿಡಿ, ನಮ್ಮ ಅಧಿಕಾರ ಕೊಡಿ. ಏಕೆಂದರೆ ಆ ಥರ ಹುಚ್ಚಿರೋರು ಇರ್ತಾರೆ, ಅಧಿಕಾರ ಬೇಕು ನಮಗೆ, ಒಂದು ಸ್ಥಾನ ಬೇಕು ಅನ್ನೋರು ಇರ್ತಾರೆ. ಅಂಥವ್ರು ಎಷ್ಟು ಜನ ಇದ್ದರು ಲಿಸ್ಟಲ್ಲಿ ಎಲ್ಲ ಗೊತ್ತು. ಆದರೂ ಮನೇಲಿ ಅಕ್ಕ ಕೃಷ್ಣಣ್ಣ ದುಡ್ದವ್ರೆ, ನಮ್ಮ ಲೀಡ್ರುಗಳೆಲ್ಲ ದುಡ್ದವ್ರೆ, ಫಸ್ಟ್ ಅಧಿಕಾರ ಕೊಡಿ. ಪ್ರಾಧಿಕಾರ ಅಧ್ಯಕ್ಷರು ಕೊಟ್ಟರು. ಮೊದಲಿಂದ JDS ದುಡ್ದವ್ರು ಕೊಡಲಿಲ್ಲ, ಮಂಜಣ್ಣ ದುಡ್ದವ್ರಿಗೂ ಇಲ್ಲ. ಇವ್ರು ಎಲೆಕ್ಷನ್ ದುಡ್ದು ಅಂತ ಕೊಟ್ಟರು. ಯಾಕೆ ಕೊಟ್ಟರು? ಶ್ರಮ ಬಿದ್ದವ್ರೆ. ಆಯ್ತು, ಎಲ್ಲರೂ ಒಪ್ಪಿಗೆ ಮಾಡೇ ಕೊಡ್ಸಿದ್ರು. ಅದನ್ನು ನೆನ್ಸ್ಕೊಳ್ಳಿ ಸ್ವಲ್ಪ ದಯಮಾಡಿ. ಆಮೇಲೆ ಕಾರೊಂದು ಹೇಳ್ತಿರಲ್ಲ ಸ್ವಾಮಿ, ನೀವು ಕಾರ್ ಕೊಟ್ಟರು, ಕಾರ್ ಕೊಡಿಸಿದ್ದಾರಂತ ಗೊತ್ತಾ? ಇದೇ ಪೂಜಾರ್ಪಳ್ಳಿ ರವಿ ಅವರವರನ್ನೇ ಅವರೇ ಕೊಡ್ಸಿದ್ದು. ಗಲಾಟೆ ಮಾಡಿ ಮಂಜಣ್ಣ ಅಣ್ಣ ಓಡಾಡ ಕಾರಿಲ್ಲ, ನಮ್ಗೆ ಗೊತ್ತವಲ್ಲ, ಕಾರ್ ಬೇಕೇ ಬೇಕು ಅಂತ ಹೇಳಿ. ಆಮೇಲೆ ಅಕ್ಕ ಫಸ್ಟ್ ಏನಂದರು, ಆ ಗಾಡಿ ಬೇಡ, ಬೇರೆ ಗಾಡಿ ಕೊಡಿ ಅಂದರು. ಅದು ನಮ್ಗೆ ಒಂಥರ ಲಕ್ಷ್ಮಿ ಇದ್ದಂಗೆ, ಆ ಗಾಡಿ ಬೇಡ ಬೇಡ ಬೇರೆ ಗಾಡಿ ಕೊಡಿ ಅಂದರು. ಆದರೂ ಬೇರೆ ಗಾಡಿ ಇಲ್ಲಿ ಆಲ್ಟರ್ನೇಟಿವ್ ಬೇಕು ಅಂದ್ಬಿಟ್ಟು, ಒಂದು ರಿಜಿಸ್ಟ್ರೇಷನ್ ಮಾಡೋ ನಂಬರ್ ಬೇಕು ಅಂದ್ಬಿಟ್ಟು, ರಿಜಿಸ್ಟ್ರೇಷನ್ ಮಾಡೋ ನಂಬರ್ನೇ ಮಂಜಣ್ಣ ಕೃಷ್ಣಣ್ಣ ಕೊಡಬೇಕು ಅಂದ್ಬಿಟ್ಟು, ರಫ್ಗೆ ಚೆನ್ನಾಗಿದೆ ಅಂದ್ಬಿಟ್ಟು ಫಾರ್ಚುನರ್ ಗಾಡಿ ಕೊಟ್ಟರು. ಆಯಿತು ಅಂತ ಅಕ್ಕ ಅವರು ಒಪ್ಪಿ ಮನೆ ಹತ್ರ ಕಳಿಸ್ಕೊಟ್ರು ಗಾಡಿನ. ಏನು ಸರ್ವೀಸ್ ಮಾಡಿಸಿ ಟೈರ್ಗಳೆಲ್ಲ ಹಾಕ್ಸಿ ಮನೆದ ಗಾಡಿ ಕಳಿಸ್ಕೊಟ್ರು. ಅದೊಂದು ಏನು ಗೊತ್ತಾ, ಮಾನವತೆ ಮನುಷ್ಯನಿಗೆ ಏನು ಗೊತ್ತಾ, ದುಡ್ಡು ಅಧಿಕಾರ ಶಾಶ್ವತ ಅಲ್ಲ. ಯಾಕೆಂದ್ರೆ ನೀವು ಎಲ್ಲ ಅಧಿಕಾರ ತೊಗೊಂಡಿದ್ದೀರಾ, ದುಡ್ಡು ಮಾಡಿದ್ದೀರಾ, ದುಡ್ಡು ಕಳೆದಿದ್ದೀರಾ, ಎಲ್ಲ ನಮ್ಗೆ ಗೊತ್ತಿರೋದೇನೆ. ಈಗ ಏನೋ ಒಂದು ಪಕ್ಷಕ್ಕೆ ಹೋಗ್ಬಿಟ್ಟಿದ್ದೀವಿ, ನಿಮ್ಮ ವೈಯಕ್ತಿಕ ವರ್ಚಸ್ನ ಅಲ್ಲಿ ಏನೋ ಮಾಡ್ಕೋಬೇಕು ಅಂದ್ಬಿಟ್ಟು ಹಳೇದನ್ನ ಮರಿಬೇಡಿ. ನಾವು ಇಷ್ಟ ಹೇಳೋದು, ಹಳೇದನ್ನ ಮರಿಬೇಡಿ.
ಈಗ ಗಾಡಿ ನಿಮಗೆ ಕೊಟ್ಟಿದ್ದು, ಇಡೀ ನಮಗಲ್ಲ, ಕಾಂಗ್ರೆಸ್ ಲೀಡ್ರುಗಳನ್ನ ಕ್ವಶನ್ ಮಾಡಿಬೇಕಾದ್ರೆ ಹೋಗಿ ಅವರೇ ಹೇಳ್ತಾರೆ. ಎಷ್ಟೋ ಜನ ಹೇಳೋರೆ, ಚನ್ನಪಟ್ಟಣ ಎಲೆಕ್ಷನ್ನಿಂದ ಹಿಡ್ದು ಎಲ್ಲ ಎಲೆಕ್ಷನ್ ಇವರೇ ಓಡಾಡ್ತಾರೆ, ಮನೆ ಮನೆ ಗಂಟನು ಎಲ್ಲ ಓಡಾಡ್ತಾರೆ ಎಲ್ಲರೂ. ಏ ಗಾಡಿ ವಾಪಸ್ ಇಸ್ಕೊಳ್ರಿ, ಯಾಕ್ರಿ? ನಮ್ಮವ್ರಿಗೆ ಹೇಳಿದ್ರೆ ಏ ಬಿಡ ಹೋಗ್ಲಿ, ಈಗ ತಂದು ಕೊಡ್ತಾರಂತೆ. ನಾನು ಈಗ ಪಕ್ಷ ಬಿಟ್ಟು ನಾನು ಫೋನ್ ಮಾಡೋಕ್ಕಾಗ್ತಿದ್ದಾನು ಅವರು ಅವನ ಆ ನಿನ್ನ ಆ ಏನು ಮೃದು ಮನೋಭಾವನ ಈ ಥರ ಎಲ್ಲ ಬೇರೆ ಥರ ಮಿಸ್ಗೈಡ್ ಮಾಡೋದು. ಆಮೇಲೆ ಅಲ್ಲಿ ಹೋಗಿರೋದು ಡಿಸಿಎಂ ಅನ್ನೋದಕ್ಕೆ ಯಾರು ಗೊತ್ತಾ? ಇದು ಯಾರು ಅನೀಶು, ಮಧು, ಆಮೇಲೆ ಮಂಜಣ್ಣನ ಏನು ಗೊತ್ತಾ? ನಮ್ಮ ವೈಯಕ್ತಿಕವಾಗಿ ಹೇಳ್ತಿರೋದು, ನಮ್ಮ ಮುಖಂಡರುಗಳಲ್ಲಿ ನೋಡಿರೋದು, ನೀವು ನೋಡಿರ್ತೀರ. ಮಂಜಣ್ಣನಿಗೆ ಈ ಅಲಿಯಾಸು ಅದು ಈ ರೌಡಿ ಶೀಟ್ರು ಅಂಥವ್ರನ್ನ ಅವರು ಎಂಟರ್ಟೈನೇ ಮಾಡಲ್ಲ, ಪಕ್ಕದಲ್ಲೂ ಕುಣಿಸ್ಕೊಳ್ಳಲ್ಲ. ಅದೇ ನಮ್ಮ ಮುಖಂಡರುಗಳನ್ನ ಅವ್ರು ಎಲ್ಲಿ ಊಟ ಮಾಡ್ತಾರೋ ಅಲ್ಲೇ ಅದೇ ಟೇಬಲ್ ಕುಣಿಸ್ಕೊಂಡು ಊಟ ಮಾಡಿಸ್ತಾರೆ. ಅವ್ರು ಯಾವ ರೂಮಲ್ಲಿ ಮಲ್ಕೋತಾರೋ ಅದೇ ರೂಮಲ್ಲಿ ಮಲ್ಸ್ಕೊತಾರೆ. ಅವ್ರ ಮನೋಭಾವ ಅದು. ಈ ಅಲಿಯಾಸು ಅಂತ ಇಂಥ ಬರ್ತದಲ್ಲ, ಅಂಥವ್ರನ್ನ ಅವರು ಯಾವುದೇ ಕಾರಣಕ್ಕೂ ಎಂಟರ್ಟೈನ್ ಮಾಡಲ್ಲ. ಅವ್ರು ಮೊದಲಿಂದ ಈಗಿಂದಲ್ಲ ಅದು, ನಾವು ಬಿಡದಿನ ಕೇಳಿದ್ವಿ. ಅವ್ರು ಯಾವಾಗ ರಿಯಲ್ ಎಸ್ಟೇಟ್ ಮಾಡ್ತಿದ್ರೋ ಆವಾಗಲೇ ಬೇರೆಯವ್ರನ್ನೆಲ್ಲ ಬಂದು ಬಿಡದಿಲಿ ಬೇರೆ ಅಲಿಯಾಸನವರ ಅಂತವ್ರನ್ನ ಬರೋಕ್ಕೆ ಬಿಟ್ಟಿಲ್ಲ ಅವರು. ಆ ಮಟ್ಟಕ್ಕೆ ಶಾಂತಿಯಿಂದ ಇರಬೇಕು ಅನ್ನೋ ಮನೋಭಾವ ಉಳ್ಕೊಂಡಿರುವಂಥ ವ್ಯಕ್ತಿಯವರು. ನೀವು ಆ ಅನೀಶು, ಮಧು, ಅಲಿಯಾಸ್ ಮಧು ಇವೆಲ್ಲ ಇಲ್ದಿದ್ದೆಲ್ಲ ಹುಟ್ಟಾಕೊಂಡು ಈಗ ಅವ್ರು ತೀರೋಗೋರೆ ಅಂತ ಬೇರೆ ಹೇಳ್ತೀರ. ಅವ್ರು ತೀರೋಗೋರೆ ಅಂತಂದರೆ ಡಿಸಿಎಂ ಮನೆದಕ್ಕೆ ಈಗ ಅವ್ರು ಫೈನಾನ್ಷಿಯರು ಹಂಗೆ ಹಿಂಗೆ ಹೇಳ್ತೀರ. ಡಿಸಿಎಂ ಮನೆದಕ್ಕೆ ಅವ್ರು ಯಾಕೆ ಗಾಡಿ ತೊಗೊಂಡೋಗಿದ್ರು? ಅದನ್ನ ಆನ್ಸರ್ ಹೇಳ್ಬೇಕಲ್ವಾ? ಈಗ ಡಿಸಿಎಂ ಮನೆದಾಗ ಗಾಡಿ ಯಾರು ತೊಗೊಂಡೋಗಿದ್ರು ಅಂತ ನೀವು ಅದನ್ನ ಹೇಳ್ಬೇಕಲ್ವ ಪ್ರೆಸ್ ಮೀಟಲ್ಲಿ? ಅದನ್ನ ಹೇಳಿದೆ ನೀವು ಏನೇನೋ ತಿರುಗಿ ಮಗ್ಚಿ ನಮ್ಮ ವೈಯಕ್ತಿಕ ವ್ಯವಹಾರ ನಮ್ದು ಇದಕ್ಕೆ ಬಂದರೆ ಅದಕ್ಕೆ ಬಿಡಲ್ಲ, ಅವೆಲ್ಲ ಈಗ ರಾಜಕೀಯ ಅಂತ ಬಂದಮೇಲೆ ಎಲ್ಲಾರ್ದು ಇದ್ದೇ ಇರ್ತದೆ ವ್ಯವಹಾರಗಳು, ಇನ್ನೊಂದು ವೈಯಕ್ತಿಕ ಇದ್ದೇ ಇರ್ತದೆ. ನೀವು ವೈಯಕ್ತಿಕದ ರಾಜಕೀಯ ಕೆಳೆಯಕ್ಕೆ ಹೋಗ್ಬಾರ್ದು ಅಲ್ವಾ? ಅವ್ರ ವೈಯಕ್ತಿಕ ಅವ್ರಿಗೆ ಇರ್ತದೆ ಅಲ್ವಾ ಸರ್? ವೈಯಕ್ತಿಕ ರಾಜಕೀಯ ಕೇಳ್ತೀರಾ? ನಿಮ್ಮ ವ್ಯವಹಾರ ಐತೆ, ವ್ಯವಹಾರ ಕೇಳಿ, ವ್ಯವಹಾರ ಮಾಡಿ, ಬಂದು ಕೇಳಿ, ಕೊಡ್ಬೇಕಾ ಬಿಡು ಕೇಳಿ. ಅದನ್ನು ಯಾರೋ ಇಲ್ಲ ಓಡಾಬಿಡದ್ರ ಇಲ್ದಿದ್ದೆಲ್ಲ ಸುಮ್ಮನೆ ಗೂಬೆ ಕೂರ್ಸೋಂಥದ್ದು, ಸುಮ್ಮನೆ ಅವರೇ ಅಂದ್ಬಿಟ್ಟು ಈಗ ಅವ್ರು ಮಾತಾಡಲ್ಲ ನಮ್ಮ ಬಗ್ಗೆ ಹೆಂಗಿದ್ರು ಅಂದ್ಬಿಟ್ಟು ನೀವೇನೇನೋ ಮನಸೋ ಇಚ್ಛೆ ಮಾತಾಡೋದು ಅದೆಲ್ಲ ತಪ್ಪು. ಅಲ್ಲಿ ಡಿಸಿಎಂ ಮನೆ ತಕ್ಕ ಹೋಗಿರೋದು ಗಾಡಿ ತೊಗೊಂಡೋಗಿರೋದು ಶೈಲಜಕ್ಕವರು. ಇದೇ ಶೈಲಜಕ್ಕವರು ಕಾಂಗ್ರೆಸ್ ಮುಖಂಡರು ನಮ್ಮ ಇದ್ರಲ್ಲ, ನಮ್ಮ ಮಹಿಳಾ ಅಧ್ಯಕ್ಷ ಇದ್ರಲ್ಲ, ಅವ್ರು ಹೋಗಿರೋದು ಯಾವುದೋ ವಿಚಾರಕ್ಕೆ ಹೋಗಿರೋದು. ಅಲ್ಲಿ ಗಜಾನನ್ ಅಂತ ಡ್ರೈವರು, ಅವ್ರ ಡ್ರೈವರು ಶೈಲಜಾ ಮೇಡಮ್ ಡ್ರೈವರ್ ಅವರು. ಅವ್ರೇನು ಮಾಡೋರೆ, ನೋ ಪಾರ್ಕಿಂಗ್ ಗಾಡಿ ನಿಲ್ಲಿಸ್ಬಿಟ್ಟು ಸೀದಾ ಜೊತೆ ಒಳಗಡೆ ಹೊಡೋರೆ.
ಪೊಲೀಸ್ನವ್ರು ಏನು ಮಾಡೋರೆ, ಫ್ರಂಟ್ ನಂಬರ್ಗೆ ಫೋನ್ ಮಾಡೋರೆ. ಫ್ರಂಟ್ ನಂಬರ್ನ ಆ್ಯಪಲ್ಲಿ ತಗೊಂಡು ಆ ಫೋನ್ ನಂಬರ್ ಏನಿರ್ತದೋ ಆ ಫೋನ್ ನಂಬರ್ಗೆ ಫೋನ್ ಮಾಡೋರೆ. ಫೋನ್ ಮಾಡಿದಾಗ ಆ ವ್ಯಕ್ತಿ ಏನು ಹೇಳ್ತಾನೆ, ಇಲ್ಲ ಸರ್ ನಮ್ಮ ಗಾಡಿ ಮನೆ ಮುಂದೆನೇ ಇದೆ, ನಮ್ಮ ಗಾಡಿ ಅಲ್ಲ ಅದು ಅಂತ ಹೇಳೋದು. ಅವಾಗ ಅದೇ ಪೊಲೀಸ್ನವ್ರು ಏನು ಹೇಳ್ತಾರೆ, ಏನು ಮಾಡ್ತಾರೆ ನೋಡಿದ್ರೆ ನಂಬರ್ ಪ್ಲೇಟ್ ಇನ್ನೊಂದು ನಂಬರ್ ಪ್ಲೇಟ್ ಇದೆ. ಅವಾಗ ಅದನ್ನು ತೆಗೆದು ಆ ನಂಬರ್ ಪ್ಲೇಟ್ ಓಪನ್ ಮಾಡಿ ಮತ್ತೆ ಆ ನಂಬರ್ ಫೋನ್ ಮಾಡ್ತಾರೆ. ಮಂಜಣ್ಣನ್ ಹಾಸ್ಪಿಟಲ್ ಇರ್ತಾರೆ, ಹೊರಗಡೆ ಇದ್ದರೆ ಫೋನ್ ಎತ್ತಿರೋರು, ಆನ್ಸರ್ ಮಾಡೋರು. ಹಾಸ್ಪಿಟಲ್ ಇರ್ತಾರೆ, ಫೋನ್ ಎತ್ತಿರಲ್ಲ. ಫೋನ್ ಎತ್ತಿದ್ರ ಕಾರಣ ಏನು ಮಾಡ್ತಾರೆ, ಗಾಡಿನ ಸ್ಟೇಷನ್ಗೆ ಹಾಕ್ತಾರೆ. ಸ್ಟೇಷನ್ಗೆ ಹಾಕಿದಾಗ ಇದೇ ಶೈಲಜಾ ಮೇಡಮ್ ಹೋಗಿ ಹೇಳ್ತಾರೆ, ಹೇಳಿ ಏನು ಅಂತ, ಇದು ಮಾಜಿ MLA ಗಾಡಿ, ಈ ಥರ ಕೃಷ್ಣಣ್ಣನಿಗೆ ಓಡಾಡ ಕೊಟ್ಟಿದ್ರು, ಈ ಥರ ಏನೋ ನಮ್ಮ ಅವ್ರ ಕಡೆ ಯಾರೋ ಒಬ್ರಿಗೆ ಹುಷಾರಿರಲಿಲ್ಲ, ಅವ್ರಿಗೆ ಕೊಟ್ಟಿದ್ರು, ಅದು ಬ್ಲಡ್ಡೆಲ್ಲ ಆಗ್ಬಿಟ್ಟಿತ್ತು, ಅದನ್ನು ನಮ್ಮನೆ ಹತ್ರ ತಂದು ಹಾಕಿದ್ರು, ನಾನೆಲ್ಲ ಕ್ಲೀನ್ ಮಾಡಿಸಿ ಒಂದು 3 ದಿನ ಓಡಾಡ್ತಿದ್ದೀನಿ ನಾನು, ಆ ನಂಬರ್ ಇಶ್ಯೂಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ. ಹೇಳ್ಬಿಟ್ಟು ಬಂದ್ಬಿಡ್ತಾರೆ ಅಲ್ಲಿಂದ. ಅದಾದಮೇಲೆ ನಾನೇ ತಿರ್ಗಾ ಮತ್ತೆ ನನಗೆ ವಿಷಯ ಗೊತ್ತಾಗುತ್ತೆ, ನಾನೇ ಮಂಜಣ್ಣನ ಸ್ಟೇಟ್ಮೆಂಟ್ ಮಾಡಿಸಿ, ಏನು ನಾವು ಕೃಷ್ಣಣ್ಣನ ಗಾಡಿ ಕೊಟ್ಟಿದ್ವಿ, ಕೃಷ್ಣಣ್ಣನ ಗಾಡಿ ಕೊಟ್ಟಿದ್ವಿ, ಅವ್ರು ಯಾರು ಕೊಟ್ಟರು ಗೊತ್ತಿಲ್ಲ, ತನಿಖೆ ಮಾಡಿ ಅಂತ ಮಂಜಣ್ಣ ಒಂದು ಹೇಳಿಕೆ ಕೊಡ್ತಾರೆ. ಅದನ್ನು ತೊಗೊಂಡಾಗ ಅಲ್ಲಿ ಕೊಡ್ತೀವಿ. ಆಮೇಲೆ ಕೃಷ್ಣಣ್ಣನ ಫೋನ್ ಮಾಡಿ ಕರೆದಾಗ ಇವರು ಏನೋ ಕತೆ ಕಟ್ಟಬೇಕು, ಏನೋ ಒಂದು ಹೇಳಬೇಕು ಒಂದು ಕತೆ ಕಟ್ಟಿದ್ದಾರೆ. ಇವತ್ತು ಅದಾದಮೇಲೆ ಇವರು ಶೈಲಜಾ ಮೇಡಮ್ ಹೋಗಿಲ್ಲ, ಇವತ್ತು ಹೋಗ್ತಾರೆ ಸ್ಟೇಟ್ಮೆಂಟ್ ಕೊಡೋಕ್ಕೆ. ಶೈಲಜಾ ಮೇಡಮ್ ಮತ್ತು ಇವ್ರು ಆಯಿತು, ಇವರು ಒಂದೇ ಮಾತು ಹೇಳ್ಬಿಟ್ರು, ನನ್ನಿಂದ ಅನೀಶು ಅಲಿಯಾಸ್ ಮಧುಗೆ ಗಾಡಿ ಕೊಟ್ಟೆ ಅಂತ. ಅವರಿಂದ ಇವ್ರಿಗೆ ಹೆಂಗೆ ಗಾಡಿ ಬಂತು? ಅವ್ರಿಗೆ ಹೆಂಗೆ ಪರಿಚಯ? ಇವ್ರಿಗೆ ಇವ್ರ ಪರಿಚಯ, ಅವ್ರಿಗವ್ರಿಗೆ ಹೆಂಗೆ ಪರಿಚಯ? ಸುಮ್ಮನೆ ಹಿಂಗಿಂದ ತಿರ್ಸೋದೆಲ್ಲ ಬೇಡ, ದಯಮಾಡಿ ಇರೋದನ್ನೇ. ಈಗ ನೀವು ನಿನ್ನೆ ಹೇಳಿಕೆ ಕೊಡಲಿಲ್ಲ ಅಂದರೆ ನಾವು ಏನು ಹೇಳಿಕೆ ಕೊಡ್ತಿರಲಿಲ್ಲ, ನಾವು ಲೀಡ್ರ್ ಅಂದ್ಬಿಟ್ಟು ಸುಮ್ಮನೆ ಆಯ್ತಿದ್ವಿ, ಏನೋ ಒಂದು ಆಗೈತೆ. ಈಗ ಮಂಜಣ್ಣನ ಗಾಡಿ ಅಂತ ಅಲ್ಲೇನು ಬೇರೆ ಉದ್ದೇಶ ಏನಿಲ್ಲ. ಡಿಸಿಎಂ ಮಾಡಿದ ಗಾಡಿ ಹೋಯ್ತದೆ, ಅದು ಮಂಜಣ್ಣನ ಗಾಡಿ ಅಂತ ಗೊತ್ತಾಗ್ಬಿಡುತ್ತೆ. ಮಂಜಣ್ಣನ ಗಾಡಿ ಅಂತ ಗೊತ್ತಾಗ್ಬಾರ್ದು ಅಂತ ಇವ್ರು ಗೊತ್ತಿರೋ ನಂಬರ್ ಪ್ಲೇಟ್ ಒಂದು ಹಾಕಿರೋದು ಅಷ್ಟೇ. ಆದರೂ ಏನೋ ಸಾಮಾನ್ಯದವ್ರ ಮೇಲೆ ಹಾಕೊಂಡ್ರೆ ಅದೊಂಥರ. ಒಬ್ಬ ಮಾಜಿ MLA ಅಂಥವ್ರ ಗಾಡಿ ಮೇಲೆ ನಂಬರ್ ಪ್ಲೇಟ್ ಹಾಕಬೇಕು ಅಂದರೆ ನೀವು ಯೋಚನೆ ಮಾಡಬೇಕಿತ್ತು. ಇದೆಲ್ಲ ಸರಿ ಇಲ್ಲ, ಈ ಥರ ಸುಮ್ಮ ಸುಮ್ಮನೆ ಆಪಾದನೆ ಮಾಡೋದು ಅವೆಲ್ಲ ಬೇಡ. ನಿಮ್ಮ ರಾಜಕೀಯ ನೀವು ಮಾಡಿ, ಇಲ್ಲಿದ್ದಾಗ ಎಲ್ಲ ಒಳ್ಳೆ ರೀತಿ ನಡೆಸ್ಕೊಂಡಿದ್ದೀರಾ, ಆಮೇಲೆ ಇಲ್ಲಿ ಆದಷ್ಟು ದುಡ್ದಿದ್ದೀರಾ, ನಾವು ಏನು ದುಡ್ದಿಲ್ಲ ಅಂತ ಹೇಳ್ತಿಲ್ಲ, ನಡೆಸ್ಕೊಂಡಿದ್ದೀರಾ. ಅಲ್ಲೋದ್ಮೇಲೆ ನಾವು ಅದೇ ರೀತಿ ನಡೆಸ್ಕೊಂಡಿದ್ದೀವಿ, ಅಲ್ಲೋದ್ಮೇಲೆ ನಿಮ್ಮ ರಾಜಕೀಯ ನೀವು ಮಾಡಿ. ಬಟ್ ಈ ಥರ ವೈಯಕ್ತಿಕ ಏನೇನೋ ಕ್ರಾಸ್ ಮಾಡೋದು, ಕ್ವಶನ್ ಮಾಡೋದು, ಇನ್ನೊಂದು ಮಾಡೋದು, ಇಲ್ದಿದ್ದೆಲ್ಲ ಉಡಾಫೆ ಆನ್ಸರ್ ಕೊಡೋದು ಅವೆಲ್ಲ ಬೇಡ.
ನಿಮ್ಗೆ ಒಳ್ಳೇದಾಗಲಿ. ಅದೇನು ಸ್ಟೇಟ್ಮೆಂಟ್ ಎಲ್ಲ ಮುಗಿದ ಮೇಲೆ ನಾವೇ RTI ಒಂದು ಕಾಪಿ ತೊಗೊಂಡು ನಿಮಗೆ ಕೊಡ್ತೀವಿ ಮಾಧ್ಯಮ ಮುಂದೆ. ಎಲ್ಲರಿಗೂ ಧನ್ಯವಾದಗಳು.